ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬೀಸೋ ಕಲ್ಲಿನ ಹಾಡನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಜೋಳ ಬೀಸುವ ಕಲ್ಲೇ, ಸಕ್ಕರೆಯ ಒಡಿಗಲ್ಲೇ, ತಂದೆಯ ಮನೆಯ ರಜಗಲ್ಲೇ, ತಂದೆಯ ಮನೆಯ ರಜಗಲ್ಲೇ, ಪಚಕಲ್ಲೇ, ಚಿತ್ತರದ ಕಲ್ಲೇ ಕೊಡುದನಿಯ. ಜೋಳ ಬೀಸುವ ಕಲ್ಲೇ, ಸಕ್ಕರೆಯ ಒಡಗಲ್ಲೇ, ತಂದೆಯ ಮನೆಯ ರಜಗಲ್ಲೇ, ತಂದೆಯ ಮನೆಯ ರಜಗಲ್ಲೇ, ಪಚಕಲ್ಲೇ, ಚಿತ್ತರದ ಕಲ್ಲೇ ಕೊಡುದನಿಯ. ರಾಗಿ ಬೀಸುವ ಕಲ್ಲೇ, ರನ್ನ ಮುತ್ತಿನ ಕಲ್ಲೇ, ಅಣ್ಣನ ಮನೆಯ ಸಿರಿಗಲ್ಲೇ, ಅಣ್ಣನ ಮನೆಯ ಸಿರಿಗಲ್ಲೇ, ಪಚಕಲ್ಲೇ, ಶೋಭನದ ಕಲ್ಲೇ ಕೊಡುದನಿಯ. ಅಕ್ಕಿ ಬೀಸುವ ಕಲ್ಲೇ, ಸಕ್ಕರೆಯ ಪುಡಿಗಲ್ಲೇ, ಧರುಮಾರ ಮನೆಯ ಪದಗಲ್ಲೇ, ಧರುಮಾರ ಮನೆಯ ಪದಗಲ್ಲೇ, ಪಚಕಲ್ಲೇ, ಮುತ್ತಿನ ಕಲ್ಲೇ ಕೊಡುದನಿಯ. ಕಲ್ಲವ್ವ ತಾಯಿ ನುರಿಸವ್ವ ಜೋಳವನು ಜಲ್ಲ ಜಲ್ಲನೆ ಉದುರವ್ವ, ಜಲ್ಲ ಜಲ್ಲನೆ ಉದುರವ್ವ, ನಾ ನಿನಗೆ ಬೆಲ್ಲದ ರೊತಿಯ ಬೆಳಗೇನು. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ನಲ್ಲಕ್ಕಿ ಪುಡಿಯ ನಡೆಸೇನು. ಜೋಳ ಬೀಸುವ ಕಲ್ಲೇ, ಸಕ್ಕರೆಯ ಒಡಗಲ್ಲೇ, ತಂದೆ ಮಾಮನೆಯ ರಜಗಲ್ಲೇ, ತಂದೆಯ ಮನೆಯ ರಜಗಲ್ಲೇ, ಪಚಕಲ್ಲೇ, ಚಿತ್ತರದ ಕಲ್ಲೇ ಕೊಡುದನಿಯ, ಚಿತ್ತರದ ಕಲ್ಲೇ ಕೊಡುದನಿಯ, ಚಿತ್ತರದ ಕಲ್ಲೇ ಕೊಡುದನಿಯ. ಧನ್ಯವಾದಗಳು, ನಮಸ್ಕಾರ.